ಬಂದ ದಾರಿಗೆ ಸುಂಕ ಇಲ್ಲ. ಬೆಂಕಿಗೆ ಜ್ವರ ಬರೋ ಮಾತಾಡಬಾರ್ದು. ಬಗ್ಗಿದೋನ್ಗೆ ಮತ್ತೊಂದು ಗುದ್ದು. ಬಡವನ ಹೆಂಡತಿ ಊರಿಗೆಲ್ಲ ಅತ್ತಿಗೆ. ಬಯಸಿ ಬಯಸಿ ಮದುವೆ ಆದ್ರೆ ಬಡಿಯೋ ಗಂಡ ಸಿಗ್ಬೇಕೇ? ಬರೀ ಕೈಗಿಂತ ಹಿತ್ತಾಳೆ ಕಡಗ ವಾಸಿ. ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆ ಆಯ್ತು. ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ಬಾರ್ದು. ಬಲ್ಲವರೇ ಬಲ್ಲರು ಬೆಲ್ಲದ ರುಚಿಯ. ಬಸವನ ಹಿಂದೆ ಬಾಲ, ಲಗ್ನದ ಹಿಂದೆ ಸಾಲ. ಬಳ್ಳಿಗೆ ಕಾಯಿ ಭಾರನಾ? ಬಾಣಲೆಯಿಂದ ಬೆಂಕಿಗೆ. ಬಾಯಾರ್ದಾಗ ಬಾವಿ ತೋಡಿದ್ರಂತೆ. ಬಾಯಿ ಒಳ್ಳೇದಾದ್ರೆ ಲೋಕಾನೇ ಒಳ್ಳೇದು, ಬಾಯಿ ಬಿಟ್ರೆ ಬಣ್ಣಗೇಡು. ಬಾಯಿದ್ದೋರು ಬರದಲ್ಲೂ ಬದುಕ್ತಾರೆ. ಬಾಳಿ ಬದುಕಿದವ ವಿದ್ಯೆ ಕಲಿತ, ಬಾಳಲಾರದವ ಪಾಠ ಕಲಿತ. ಬಿಟ್ಟಿಕೊಟ್ರೆ ನನಗೊಂದಿರ್ಲಿ ನಮ್ಮಪ್ಪನಿಗೊಂದಿರ್ಲಿ. ಬಿದ್ದ ಪೆಟ್ಟಿಗಿಂತ ನಕ್ಕ ನೋವು ಜಾಸ್ತಿ. ಬಿರಿಯಾ ಉಂಡ ಬ್ರಾಹ್ಮಣ ಭಿಕ್ಷಕ್ ಹೋದ್ನಂತೆ. ಬಿಸಿ ತುಪ್ಪ ಉಗುಳೋ ಹಾಗೂ ಇಲ್ಲ, ನುಂಗೋ ಹಾಗೂ ಇಲ್ಲ. ಬಿಳಿ ಆನೆ ಸಾಕಿದ ಹಾಗೆ. ಬಿಳಿ ಸೀರೆ ಉಟ್ಟೋರೆಲ್ಲ ನನ್ನ ಹೆಂಡತೀರು ಅನ್ನಂತೆ. ಬೀದಿಲ್ ಹೋಗೋ ಮಾರಿನ ಮನೆಗೆ ಕರೆದು ಕೂರಿಸಿಕೊಂಡ ಹಾಗೆ. ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು.